ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಕ್ಯಾಪ್ರಿಕಾರ್ನ್ ಮಕರ ರಾಶಿಯವರಿಗೆ 2025 ಮೊದಲನೇ ತಿಂಗಳು ಜನವರಿ ತಿಂಗಳಲ್ಲಿ ಏನಿದೆ ಅಂತ ನೋಡೋಣ. ಏಂಜಲ್ guidance ಏನಿದೆ ಅಂತ ನೋಡೋಣ. 2025 ಜನವರಿ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಏನು ಬರ್ತಾ ಇರುವಂಥದ್ದು? ಜನವರಿ ಮಂತಲ್ಲಿ ಮಕರ ರಾಶಿಯವರಿಗೆ ಏನಿದೆ? ಒಂದು ಕನ್ಫ್ಯೂಷನ್ಸ್ನ ಇರ್ಬೋದು, ನಿಮಗೆ ತುಂಬ ಕನ್ಫ್ಯೂಷನ್ಸ್ ಇರ್ಬೋದು. ದುಡ್ಡಿನ ವಿಚಾರದಲ್ಲಿ, ನೀವು ಕನ್ಸ್ಕೊಂಡಿರುವಂಥ ವಿಚಾರದಲ್ಲಿ, ಒಂದು ಪ್ರೀತಿ ವಿಚಾರದಲ್ಲಿ, ಒಂದು ಜಾಬ್ ವಿಚಾರದಲ್ಲಿ, ಎಲ್ಲದರಲ್ಲೂ ಕೂಡ ಈ ಮಂತಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. ದಯವಿಟ್ಟು ಎಡವೋದ್ರಲ್ಲಿ ಇದ್ದೀರಾ, ದಯವಿಟ್ಟು ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಚೂಸ್ ಮಾಡ್ಕೊಳ್ಳಿ. ತುಂಬ ಸಮಸ್ಯೆಗಳು ಆಗುವಂಥ ಚಾನ್ಸಸ್ ಇದೆ. ಹಂಗಾಗಿ ಒಂದು ಒಳ್ಳೆಯದು ಯಾವುದು, ಕೆಟ್ಟದ್ದು, ನೀವು ಮಾಡ್ತಾ ಇರುವಂಥದ್ದು ಸರಿ ಇದೆಯಾ ಅನ್ನೋದ್ರ ಕಡೆ ಯೋಚನೆ ಮಾಡಿ ನಿರ್ಧಾರಗಳನ್ನು ದಯವಿಟ್ಟು ತಗೊಳ್ಳಿ. ಪ್ರೀತಿ ವಿಚಾರದಲ್ಲಿ ನಿಮಗೆ ಈ ಯಾವ ಪ್ರಾಬ್ಲಮ್ಸ್ಗಳಿತ್ತು ಅದೆಲ್ಲವೂ ಕೂಡ ಎಂಡ್ ಆಗೋದ್ರಲ್ಲಿದೆ. ಒಂದು ರಿಲೇಷನ್ಶಿಪ್ ಎಂಡ್ ಆಗೋದ್ರಲ್ಲಿ ಇದೆ. ಒಂದು ಪೇನ್ಫುಲ್ ನಿಮಗೆ ಕಾಣಿಸ್ತಾ ಇರುವಂಥದ್ದು. ಯಾರನ್ನೋ ಇಲ್ಲಿ ನೀವು ದೂರ ಮಾಡ್ಕೊಳ್ತೀರಾ ಅಂತನೂ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ನೋವಲ್ಲಿ ಟ್ರಿಗರ್ ಪಡ್ತಾ ಇದ್ದೀರಾ. ನಿಮ್ಮ ಮೈಂಡಲ್ಲಿ ಆಲ್ರೆಡಿ ಬಂದಿದೆ, ಇದು ಬೇಡ, ಇವ್ರು ಬೇಡ ಅನ್ನೋ ಒಂದು ಮೈಂಡಲ್ಲಿ ನೀವು ಇರ್ಬೋದು. ಪ್ರೀತಿ ವಿಚಾರದಲ್ಲಿ ಯಾವುದನ್ನು ನಂಬ್ಕೋಬೇಕು, ಯಾವುದನ್ನು ಬಿಡಬೇಕು ಅನ್ನೋ ಒಂದು ಕನ್ಫ್ಯೂಷನ್ಸಲ್ಲೇ ನೀವು ಇರ್ತೀರಾ. ಮತ್ತು ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಎಷ್ಟು ನೋವಿತ್ತು ಈ ಪ್ರೀತಿ ವಿಚಾರದಲ್ಲಿ, ಮೋಸ, ನೋವು ಯಾವುದೆಲ್ಲ ಇತ್ತೋ ಅದೆಲ್ಲವೂ ಕೂಡ ಸದ್ಯದಲ್ಲೇ ಎಂಡಾಗೋದ್ರಲ್ಲಿ ಇದೆ. ನೀವು ಏನು ಕಷ್ಟಪಡ್ತಿದ್ದೀರ ಅದಕ್ಕೆ ತಕ್ಕ ಒಂದು ಪ್ರತಿಫಲ ಸಿಗ್ತಾ ಇಲ್ಲ. ತುಂಬ ಹಾರ್ಡ್ ವರ್ಕಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದೆಲ್ಲವೂ ಕೂಡ ತುಂಬ ನೋವಲ್ಲೇ ಇರುವಂಥದ್ದು. ಅದಕ್ಕೆ ಒಂದು ಹೆಚ್ಚಿನ ಲಾಭಗಳು ಸಿಗ್ತಾ ಇಲ್ಲ. ವೇಟ್ ಮಾಡ್ತಾ ಇದ್ದೀರಾ ಆ ಫಲಿತಾಂಶಕ್ಕೋಸ್ಕರ, ತುಂಬ ಕಷ್ಟಪಡ್ತಾ ಇರ್ಬೋದು. ಭೂಮಿ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ. ವಿಶ್ ಕಮ್ ಟ್ರೂ ಇದೆ, ಅಬೌಂಡೆನ್ಸ್ ಇದೆ. ಗುಡ್ ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಹೆಲ್ತ್ ಕೂಡ ಆಗುವಂಥದ್ದು. ಒಂದು ಫ್ಯಾಮಿಲಿ ಪ್ರೀತಿ ನಿಮಗೆ ಸಿಗ್ತಾ ಇದೆ. ಕೆಲವ್ರಿಗೆ ಇಲ್ಲಿ ಮದುವೆ ಕೂಡ ಆಗುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿ ಜೊತೆ ತುಂಬ ಖುಷಿಯಾಗಿ ಇರುವಂತಹ ದಿನಗಳು ಕೂಡ ಬರುವಂಥದ್ದು ಇದೆ. ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ರೆ ನಿಮ್ಮ ಜೀವನದಲ್ಲಿ ತುಂಬ ತುಂಬ ಸಫರ್ ಮಾಡ್ತಾ ಇದ್ರಿ. ಆ ಸಫರಿಂದ ಒಂದು ಸ್ವಲ್ಪ ಮುಂದಿನ ದಿನಗಳಲ್ಲಿ ಆ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರ. ಒಂದು ಗೈಡೆನ್ಸ್ ಕೂಡ ನಿಮಗೆ ಸಿಕ್ಕುತ್ತೆ. ನಿಮ್ಮ ಸೋಲ್ ಕೂಡ ಕನೆಕ್ಟ್ ಆಗೋದ್ರಲ್ಲಿ ಇದೆ ಅಂತಲೂ ಇಲ್ಲಿ ಇರುವಂಥದ್ದು. ಮತ್ತು ಯಾವುದೋ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರು ಇದರಲ್ಲಿ ಮುಂದುವರಿಬೇಕೋ ಬೇಡವಾ ಅಂತ ಒಂದು ಕನ್ಫ್ಯೂಷನ್ಸ್ ಈ ವಾರದಲ್ಲಿ ಇರುತ್ತೆ. ಒಂದು ಸಕ್ಸಸ್ ಕೂಡ ಇದೆ ಪ್ರೀತಿ ವಿಚಾರದಲ್ಲಿ, ತುಂಬ ಸಕ್ಸಸ್ ಇದೆ. ಮತ್ತು ಇಲ್ಲಿ ಕೆಲವರು ಪ್ರೀತಿ ಕೊಟ್ಟರು ಕೂಡ ಸರಿಯಾಗಿರೋ ರೀತಿಯಲ್ಲಿ ಅದನ್ನು ಬಳಸ್ಕೊಳ್ತಾ ಇಲ್ಲ. ಒಂದು ಪ್ರೀತಿ ಆಗಿರ್ಬೋದು, ಒಂದು ಜಾಬ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಅದು ಸಿಕ್ಕಿದ್ರೂ ಕೂಡ ಆಫರ್ನ ಕೈ ಬಿಡುವಂಥದ್ದು ಇದೆ. ದಯವಿಟ್ಟು ಅದನ್ನು ಬಿಡೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಅದು ದೇವರು ಕೊಟ್ಟಿರುವಂಥದ್ದು, ಏಂಜಲ್ಸ್ ಕಡೆಯಿಂದ ಸಿಕ್ಕಿರುವಂಥ ಆಫರ್ ಇರ್ಬೋದು. ನಿಮಗೆ ಒಂದು ಎಂಥ ಸ್ಯಾಡ್ ಫೀಲಿಂಗ್ ಇದ್ರೂ ಕೂಡ ನಿಮಗೆ ಬರುವಂಥ ಅವಕಾಶಗಳನ್ನು ಬಿಡಬೇಡಿ ಅಂತ ಒಂದು ಆನ್ಸರ್ ಸಿಗ್ತಾ ಇರುವಂಥದ್ದು. ಯಾವುದೋ ಒಂದು ವಿಚಾರದಲ್ಲಿ ಕೇರ್ಲೆಸ್ ಮಾಡ್ತೀರಾ, ಆ ಕೇರ್ಲೆಸ್ನ ತೆಗೆದಾಕಿ ಒಂದು ನಿಮ್ಮ ಇನ್ನೋಸೆನ್ಸಿಂದ ನಿಮ್ಮ ಜೀವನಕ್ಕೆ ನೀವೇ ನೋವು ಮಾಡ್ಕೊಂಡಿರುವಂಥದ್ದು. ನಿಮ್ಮ ಇನ್ನೋಸೆನ್ಸ್, ನಿಮ್ಮ ಒಳ್ಳೆತನನೇ ಇಲ್ಲಿ ನಿಮಗೆ ಒಂದು ನೋವು ಕೊಟ್ಟಿರುವಂಥದ್ದು. ಮತ್ತು ಎಲ್ಲೋ ಇಲ್ಲಿ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಜೀವನದಲ್ಲಿ. ಒಂದು ನಿಮ್ಮ ಲೈಫಲ್ಲಿ ಒಂದು ಒಂದು ಟ್ರಾನ್ಸಾಕ್ಷನ್ ಆಗುವಂಥದ್ದು ಇದೆ. ಮತ್ತು ವೆಯ್ಟ್ ಮಾಡ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗದೆ ಪ್ಲ್ಯಾನ್ ಮಾಡ್ತಾ ಇರುವಂಥದ್ದು. ಟ್ರಾವೆಲಿಂಗ್ ಕೂಡ ಹೋಗ್ತಾರೆ, ಪ್ಲ್ಯಾನ್ ಮಾಡಿಕೊಂಡು ಟ್ರಾವೆಲಿಂಗ್ ಕೂಡ ಇರುತ್ತೆ ಈ ಮಂತಲ್ಲಿ. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ದಯವಿಟ್ಟು. ಆರೋಗ್ಯ ಸಮಸ್ಯೆಗಳು ಕಾಡ್ಬೋದು, ದಯವಿಟ್ಟು ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ನ ಮಕರ ರಾಶಿಯವರಿಗೆ ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ? ಈ ಮಂತಲ್ಲಿ ನಿಮಗೆ ಇಷ್ಟ ಆಗದೆ ಇರುವಂಥ ಸಮಸ್ಯೆಗಳಾಗುವಂಥದ್ದು, ಈ ಮಂತ್ ನಿಮಗೆ ಇಷ್ಟ ಆಗದೆ ಇರುವಂಥದ್ದು ಒಂದು ಮೆಡಿಟೇಷನ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾಕೆ ಈ ಥರ ಆಗ್ತಾ ಇದೆ, ಅಸರ್ಟಿವ್ ಆಗಿ ಇರಬೇಕು ನೀವು, ತುಂಬ ಸ್ಟ್ರಾಂಗ್ ಆಗಿ ನಿಲ್ಲಬೇಕು. ಈ ಮಂತಲ್ಲಿ ತುಂಬ ನೋವುಗಳಾಗುವಂಥದ್ದು, ತುಂಬ ನೀವು ಆಗುವಂಥ ಕೆಲಸಗಳು ಎಲ್ಲವೂ ಕೂಡ ಆಗದೆ ಇರುವಂಥದ್ದು, ನೀವು ಎಕ್ಸ್ಪೆಕ್ಟ್ ಮಾಡಿಲ್ಲ ಏನಾಗುತ್ತೆ ಏನಾಗಲ್ಲ ಅಂತ. ಒಟ್ಟು ಈ ಮಂತಲ್ಲಿ ನಿಮಗೆ ಇಷ್ಟ ಆಗದೆ ಇರುವಂಥದ್ದೇ ಎಲ್ಲವೂ ನಡೆಯುವಂಥದ್ದು. ಹಂಗಾಗಿ ಒಂದು ಸ್ವಲ್ಪ ಮೆಡಿಟೇಷನ್ ಮಾಡಿ ನಿಮ್ಗೆ ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದನ್ನು ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಒಂದು ಸಂದೇಶ ಇಲ್ಲಿ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.